ನಮಸ್ಕಾರ ಸ್ನೇಹಿತರೆ, ನಾ ಸಂಚಾರ ಮಂಜು ಮಾತಾಡೋದ. ನೀವು ನೋಡಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ್. ಇದು ಮಳೆಗಾಲದ ಗೆಟಪ್ಪ. ಇವತ್ತ ಮೇಲೆ ಬಂಡ್ರದಿಂದ ಮಲ್ನಾಡಕ್ ಬಂದೆವು. ಮಲ್ನಾಡಕ್ಕೆ ಎಲ್ಲಿ ಬಂದೇವು ಅಂದ್ರೆ ಕತ್ರಿಕೊಪ್ಪಕ್ಕೆ ಬಂದೆವು. ಕತ್ರಿಕೊಪ್ಪಕ್ಕ ಇವು ನಮ್ಮ ಬಾಳು ಬೆಳಗುಂದಿ, ಶಿವ ಬೆಳಗುಂದಿ, ಹಾಲು ಬೆಳಗುಂದಿ ಅನ್ನೋರು ಹೊಲಕ್ಕೆ ಬಂದೆವು. ಅನ್ನಗಳು ಹೊಲ ಅದ ಅಡಿಕೆ ತೋಟ, ಮೊನ್ನೆ ಹೊಸ ಹೊಲ ತಗೊಂಡಾರು, ಹೊಲಕ್ಕೆ ಬಂದೆವು. ಈ ಹೇಳ್ಬೇಕಂದ್ರ ಮಳ್ಯಾಗ ಅಲ್ಲಿಂದ ಹಿಡಿದು ಮೇಲೆ ಬೋರ್ಡರ್ದಿಂದ ಇಲ್ಲಿ ತನಕ ಹಿಂಗೇ ಮಳಿ ಬೀಳಾಕತ್ತೈತಿ. ಹಿಂಗೆ ಬೈಕ್ ಜರ್ನಿ ಮಾಡ್ಕೊಂಡು ಇಲ್ಲಿ ಮಟ್ಟ ಬಂದು ನಿಂತ್ಕೊಂಡ ಇವತ್ತು ಪೂರ್ತಿ ಹೊಲ ಅಡ್ಡಾಡ್ಕೊಂಡ್ ಬಂದ ಇಲ್ಲಿ ನಿಂತ್ಕೊಂಡ ವಿಡಿಯೋ ಮಾಡತ್ತೀವಿ. ವಿಡಿಯೋ ಅಂತೂ ಹೆಂಗ್ ಆಕೈತಿ, ಹೆಂಗ್ ಬಿಡ್ತೈತಿ, ವಾಯ್ಸ್ ಎಷ್ಟು ಕೇಳ್ತೈತಿ ಅಂತ ಗೊತ್ತಿಲ್ಲ. ಮಳಿ ಅಂದ್ಮೇಲೆ ಸಿಕ್ಕಾಪಟ್ಟೆ ಜೋರ್ ಐತಿ. ನಿಮ್ ಮಳಿ ನಿಮ್ ಕಡೆ ಹೆಂಗ್ ಹೆಂಗ್ ಮಳೆಗಾಲ ಐತಿ ಅನ್ನೋದು ಹಂಗೆ ಕಾಮೆಂಟ್ ಮಾಡ್ರಿ. ಸದ್ಯಕ್ಕೆ ನಿಮ್ಗೆ ಪೂರ್ತಿ ಹೊಲ ತೋರಿಸ್ತೇನು. ಅನ್ನಗಳಿಗೆ ಈ ಹೊಲಕ್ಕೆ ಬರ್ಬೇಕಾದ್ರೆ ನಮ್ಮ ಬೈಕ್ ರೈಡಿಂಗ್ ಹೆಂಗಾಗೈತಿ ಅನ್ನೋದು ಹೊಳ್ಳಿ ಹೋಗ್ತಾ ವಿಡಿಯೋದಾಗ ತೋರ್ತೇವೆ ಪೂರ್ತಿ ನೋಡ್ರಿ. ಈ ಆ ಕಡೆ ಬರ್ತಾ ನಮ್ಗೆ ವಿಡಿಯೋ ಮಾಡೋಕ್ಕೂ ಇದಾಗ್ಲಿಲ್ಲ. ಇಲ್ಲಿಂದ ಹೊಳ್ಳಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ಅದನ್ನ ಹಂಗೆ ಕಾದಿಟ್ಟು ಬಂದೆವು. ಎಂತ ಸಾಹಸ ಮಾಡಿ ಇಲ್ಲಿ ಬಂದೆವು ಅಂದ್ರೆ ಬೈಕ್ ತಗೊಂಡ ಜಂಗಲ್ದಾಗಾಸಿ. ಅದ್ರ ನೋಡ್ರಿಗೆ ಹೆಂಗ ಅನಿಸ್ತೈತಿ ಗೊತ್ತಿಲ್ಲ, ನಮಗೊಂದು ನಮ್ನಿ ಸಾಹಸ ಅನ್ಸಿತ್ತು ಅದು. ಅತ್ತಿಗಿತ್ತಿ ಜಂಗಲ, ನೀರ, ಕಚ್ಚಾ ರೋಡ, ದಾರ್ಯಾಗ ಗಿಡ ಬಿದ್ದದ್ದು ಅದೆಲ್ಲ ತೋರಿಸ್ತೇನೆ ಬರ್ರಿ ನಿಮ್ಗೆ. ಸದ್ಯಕ್ಕೆ ಅನ್ನಗಳ ತೋಟ ಕಂಪ್ಲೀಟ್ ನೋಡ್ಕೊಂಡ್ ಬರ್ರಿ. ಅನ್ನಗಳದ ಬೆಂಚಾಳಿ ಹೊಲದಾಗ ಒಂದು ಗೊಂಜಾಳ ಹೊಲದ ವಿಡಿಯೋ ಮಾಡಿದ್ದು. ಹೊಳ್ಳಿಗೆ ಬಂದ ಕತ್ರಿಕೊಪ್ಪದಂಡೆ ಯಾವ ಊರಿಗೆ ಐತೆ ಅನ್ನೋದು ಹೊಲ?
ಯಾವ್ದಣ್ಣ?
ಇದು ಕತ್ರಿಕೊಪ್ಪ ಅಥವಾ ಮಗ ಹಳ್ಳಿ? ಹಳ್ಳಿ
ಮಗ್ಗಲ ಹಳ್ಳಿ ಅಣ್ಣ ಇದು.
ಯಾವ ಊರು ಹಳ್ಳಿ ಅನ್ನೋದು?
ಕ್ಯಾಸ್ನೂರ್ ಅಂತ ಹಳ್ಳಿ ಅಣ್ಣ ಇದು.
ಹಾಂ.
ಕ್ಯಾಸ್ನೂರ್ ಅಂತ ಐತಿ.
ಹ್ಞೂ, ತಾಣ ನನ್ನ ಕೈ ಫೋನ್ ತಾಣೆ ಬಟ್ ನೋಡ್ರಿ. ಅಡಿಕೆ ತೋಟ ಹೆಂಗೈತಿ, ಗಿಚ್ಚೈತಿ ಅನ್ಸಾಕೈತಿ ಸಿಕ್ಕಾಪಟ್ಟೆ. ಇಲ್ಲಿಯೂ ಕೂಡ ಹಳ್ಳ ಹರಿಯಾಕತ್ತೈತಿ. ಎತ್ಲಾಗ ನೋಡ್ತಿ ಎತ್ಲಾ ಬರೀ ನೀರು ಐತಿ. ಮಲ್ನಾಡ್ ಅಂದ್ಮೇಲೆ ನೀರು. ಇತ್ಲಾಗ ಯಾರ ಕತ್ರಿಕೊಪ್ಪ ಕಡೆ ಕುರಿ ತರಬೇಕು ಬಂದ್ರೆ, ಈ ಕುರಿ ಪಿರಿ ಮೇಸಾಕ್ ಬಂದ್ರೆ ಬ್ಯಾಸ್ಗಿನಾಗ ಬಂದು ಈ ತೋಟ ಕುರಿ ತರಬ್ರಿ. ಇದಕ್ಕೆ ಸದ್ಯಕ್ಕೆ ಹೇಳ್ಬೇಕಂದ್ರೆ ಕುರಿ ತರಬೇಕಾಗೈತಿ. ಯಾಕಂದ್ರೆ ಮೇವು ಅವಾಗ ಹಿಂಗೆ ಇರ್ತೈತಿ.
ಭಾರಿ ಐತಿ ನೀವು.
ಇಲ್ಲೆಲ್ರಿ ನಮ್ಮ ಕುರಿ ಬಂದ್ರೆ ನಾವು ತರ್ತಿದ್ದಕ್ಕಾರ ಸದ್ಯಕ್ಕೆ ನಮ್ಮ ಕುರಿ ದೂರದವು. ಹೊಲವನ್ನ ಗಟ್ಟಿ ಐತಿ. ಅಂದ್ರೆ ಬ್ಯಾಸ್ಗಿ ಬಂದಾಗ ಇನ್ನೂ ಗಟ್ಟಿ ಇರ್ತೈತಿ, ಮಳೆಗಾಲದಾಗ ಗಟ್ಟಿ ಐತಿ. ಮೇವು ಮಾತ್ರ ಮನಗಂಡ ತಿಂಡಿಲಿ ಐತಿ ಮಲ್ನಾಡ್ ಮೇವ. ಬಾಳಿ ಪಳಿ ಹಾಕಿರಿ ಎಲ್ಲ ತೆಗ್ದಾರ ಆಮೇಲೆ.
ಹ್ಞೂ.
ಇವೊಂದು ನಮೂನಿ ಜಟ್ಟದವಲ್ಲ ನಾವು.
ಹ್ಞೂ, ಇವೊಂಥರ ಸಣ್ಣ ಜಟ್ಟಣ ಇವು.
ಹಾಂ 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 ಹಾಂ.
ಶುಂಠಿಗೆ ಹಾಕ್ತಾರಲ್ಲ ಆ ಜಟ್ಟ ಅವು.
ಹಾಂ, ನೀರು ನೆಲ ತೊಯ್ತಿದ್ದಲ್ಲ.
ಐತಣ್ಣ.
ಹ್ಞೂ, ಅಡಿಕೆ ತೋಟ ಮಾಡ್ರೆ ಗಿಚ್ಚೈತಿ. ಒಳಗೆ ಒಂದೊಂದು ಸಾಗೋಣಿ ಹೋಗ್ಯಾವು. ಅದನ್ನು ಕೂಡ ನಮ್ಮ ಹಾಲೇಶನ್ನ ಚಲೋ ಸಸಿನ ತಂದು ನಟ್ಟಾನು. ಹೋದ ವರ್ಷ ಕಬ್ಬಾರ್ ಗುಡದ ದಡ್ಡಿ ಹಾಕಿದ್ದು, ದಡ್ಡಿ ಹಾಕಿದಾಗ ಗೊಬ್ಬರ ತುಂಬ್ಕೊಂಬಂದು ಅನ್ನ ಮನ್ಯಾಗ ಇಟ್ಟಿದ್ದ, ಅದ ಗೊಬ್ಬರ ತಂದು ಈಗ ಬಳಸ್ಯಾನು ನೋಡಿ. ಹೊಸ ಸಾಗೋಣಿ ಹಂಗೆ ಹಚ್ಚಾನ ಅಣ್ಣ.
ಚಲೋ ಅದಾವ.
ಚಲೋ ಅದಾವಲ್ಲ ಅಣ್ಣ? ಮಸ್ತ್ ಸಸಿ ಮಾತ್ರ ಚಲೋ ಹಚ್ಚಾನ. ಮಲ್ನಾಡ್ದಾಗ ಏನು ಮಳಿ ಮಳಿ ದೇವ್ರೇ. ಸದ್ಯಕ್ಕೆ ಅಡ್ಡ ರೋಡ್ ಬರ್ತೈತಿ. ಅಣ್ಣ ಇಲ್ಲೊಂದು ತಾಲೆ ಗೊಬ್ಬರ ಕೆಡದ ಗೊಬ್ಬರ ಹಾಕ್ಯಾನು. ಇದು ದಾರಿ, ಇದು ಕೂಡ ಹಳ್ಳ, ಅತ್ಲಾಗೂ ಹಳ್ಳ ಇತ್ಲಾಗೂ ಹಳ್ಳ ಐತಿ. ನೋಡ್ರಿ ತೋಟ. ಈ ಪಟ್ ದಾರಿ ತೋರಿಸೋ ಪ್ರಯತ್ನ ಮಾಡ್ತೇನೆ ನಿಮಗೆ. ಅಣ್ಣ ರೆಡಿ ಮಾಡಕ್ ಹೊಂಟಾನ. ಅಣ್ಣ ನಂಬರ್ ಇದೆ ಅಲ್ಲಿ ನಿಂತೈತಿ. ಈ ಹಳ್ಳ ತಡದ್ ಹೋಗ್ಬೇಕೀಗ. ಅಣ್ಣ ಚಲೋ.
ಹಾಂ, ಬಾಣ ಬಾಣ.
ಇಲ್ಲಿ ದಾರಿ ಹಿಡ್ಕೊಂಡ್ ಬಂದೇವು. ಈ ದಾರಿದೇನು ಅಷ್ಟ ಇದಿಲ್ಲ, ಚಾನಲ್ ಇದ್ದಂಗೆ ಐತಿ ಬಂದೇವಿ. ಇಲ್ಲಿ ತಸಲಿ ಸತ್ಯ ಹಂಗ ಐತಿಪ್ಪ ಏಕ್ ಜಂಗಲ. ಎನಿಕೊರ್ನ ಮೈ ಕ್ರಶ್ ಅದನ್ನ ಈಗ ಯೂಸ್ ಮಾಡತ್ತೇವು. ಬಟ್ ಹೆಲ್ಮೆಟ್ ಹಾಕೋಲ್ಲ.
ಹೆಲ್ಮೆಟ್ ಟ್ರೈ ಮಾಡ್ತೀನಿ ಬಾರ.
ತಿರ್ಸ್ಕೊ. ಹಾ ಚಲೋ ಚಲೋ. ಓಹೋ ಹೋ ಹೋ ಹೋ.
ಅಣ್ಣನ ಫೋನ್ ವಾಟರ್ ಪ್ರೂಫ್ ಐತಿ ಅಂತೇಳಿ ಶಿವಣ್ಣನ ಫೋನ್ಯಾಗ ವಿಡಿಯೋ ಮಾಡತ್ತಾನೋ.
ವಾಟರ್ ಗ್ರೂಪ್ ಹೋಗಿ ಮತ್ತೆ ಏನ್ರ ಮಾಡಿಟ್ಟಿ ಅಣ್ಣ?
ನನಗಿಂತ ನನ್ನ ಫೋನ್ಕಿಂತ ಗಿಚ್ ಕ್ಲಾರಿಟಿ ಐತೆನಾ.
ಹೌದಣ್ಣ.
ಇಂಥ ಜಂಗಲ್ದಾಗ ಗಂಡಸ್ರು ಇಬ್ರ ಮಂದಿ ಬಂದೇವಣ.
ಅಣ್ಣ
ಓ ಹೋ ಓ ಓ ಕುದುರೆ ಲತ್ತಿಗೆ ಯಾಕೈತಿ ಹೊಲಕ್ಕ. ಮೊನ್ನೆ ಬಾಳು ಬೆಳಗುಂದಿ ತಾರ್ ತಗೊಂಬಂದು ರೋಡ್ನಾಗ ಗಿಚ್ಚ ಎಬ್ಸ್ಕೊಂಡ್ ಹೋಗ್ಯಾನ. ಅವ್ನ ತಾರ್ ಸುಮ್ಮ ಹೊಂಟೈತಿ, ನಾವು ಮೀನಿಗೆ ಸುಮ್ಮ ಹೋಗೋತು. ಬರೋಬ್ಬರಿ ಒಂದು 2 ಕಿಲೋಮೀಟ್ರ್ ಐತೆ ಅಣ್ಣ, 1 ಕಿಲೋಮೀಟ್ರ್ ಐತೆ,
ಒಂದೊಂದು ಕಾಲ ಇರ್ಬೋದಣ್ಣ.
1 ಕಿಲೋಮೀಟ್ರ್ ಮ್ಯಾಲೆ ಇರ್ಬೋದು ಅನ್ಸತ್ತೆ ಒಟ್ಟು.
ಹಾ ಹಾ, ಇರ್ಬೋದು ಇರ್ಬೋದು ಇರ್ಬೋದು.
ಹಾಂ ಹಾಂ
ಹೆಂಗ ಅನಸ್ತೈತಣ್ಣ ನಮ್ಮ ರೋಡ?
ಭಾಳ ಗಿಚ್ಚಿದ್ದೇಣ, ಮುಂದೆ ಕಂಟಿದ್ದೇನ ಮುಳ್ಳು.
ಹಾ ಅಣ್ಣ, ನೋಡಿ ಇಳಿಸಿ ನೋಡೋಣ ಇಲ್ಲ ಅಂಬಾರಿ.
ಓ ಓ
ನಡಿ ನಡಿ.
ಹೊಲಕಡ
ಆಯ್ತಣ್ಣ.
ಮಳಿ ನಾವ್ ಅನ್ನಾಕದೇವನ, ನಾವು ಅನ್ನಾಕದೇವನ.
ಹಾ, ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಫುಲ್ ಏಕ ತಿಂಡಿಲೆ ಜಂಗಲ್ ಐತಿ ಇದು ಪೂರ್ತಿ. ಎಂತಿಂತ ಜಂಗಲ್ ಐತಿ ಪಾದಿರ.
ಯಾಕಣ್ಣ ಅಂಜಿಕ್ ಬರಾಯ್ತನ?
ಏನ್ ಮಾಡ್ತೀಯನ ಇಬ್ರ ಮಂದಿ ಗಂಡಸ್ರ.
ಹಾ, ಏನ್ ಮಾಡ್ತೀಯಣ್ಣ ಮತ್ತ ಅಂಜಬೇಕಲ್ಲ ಅಣ್ಣ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಟ ಹಗರಿಲ್ಲ, ನಿಮ್ಮ ಪಾಡಾನಲ್ಲ,
ಹೊಲಕಣ ಹೊಲಕಣ. ಅಯ್ಯೋ ಶಿವನೇ ಶಂಭುಲಿಂಗ.
ಯಾರ ಅಂಜಿಕೆ ನನಗಿಲ್ಲ ಅಣ್ಣ.
ಬರ ಹೊಲಕಣ ಒಗದ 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 ಅಲ್ಲ.
ಭಾಳ ಕೆಟ್ಟ ಮಳೆ ಆಗೈತಣ್ಣ. ನೀರು ನೋಡಿ ಆ ನಮ್ಮನೆ ಹರಿಯದವು.
ಏಕ ಬಿಟ್ಟೆ ಅಲ್ಲಣ್ಣ ಇದ.
ಒಟ್ಟು ಹಡ್ಲ ಬಿಟ್ಟಿಲ್ಲ ಇದು. ನಾವು ಮಂಡ್ರ ಸುಮ್ಮ ಹೊಡ್ಕೊಂಡು ಹೊಂಟ ಹೊಂಟಿದೇವಣ್ಣ.
ಎಲ್ಲೆಲ್ಲಿ ಹತ್ತಿದ್ ಗೊತ್ತಿಲ್ಲಣ್ಣ.
ಹಾಂ,
ಕವಳಿಕಾಯಿ ತಿನ್ನಕ್ಕೆ ಹೋಗಿ ಮರಾಯಾಗ ನಾನು ಹರಳು ಹರ್ಕೊನ್ನ.
ಕೌಲಿಕಾಯಿ ಮ್ಯಾಗ ಎಷ್ಟು ಆಸೆ ಅಣ್ಣ ನಿನಗೆ?
ಏ ಮಲ್ನಾಡ್ದಾಗ ಹಣ್ಣು ರುಚಿ ಭಾಳ.
ಹಾಂ ಹಾಂ ಹಾಂ, ಎಲ್ಲ ಹಣ್ಣು ರುಚಿನೋ ಅಣ್ಣ, ಕವಳಿ ಹಣ್ಣು ಅಟ್ಟ ರುಚಿ ಅಣ್ಣ.
ಎಲ್ಲ ಹಣ್ಣು ರುಚಿ. ಮಲ್ನಾಡ್ದಾಗ ಏನು ತಿಂದು ಏನು ಬಿಟ್ಟೇನ, ನಾನಾ ನಮ್ನೆ ಹಣ್ಣು ಸಿಗ್ತಾವು.
ಹಾಂ ಹೌದು, ಇಲ್ಲೇ ಉಳ್ದು ಬಿಡೋಣ ನೀ.
ಹಂಗ ಮಾಡ್ಬೇಕಾಯ್ತನ.
ನಾನಾ ನಮ್ನಿ ಹಣ್ಣು ಸಿಗ್ತಾವಣ್ಣ.
ಹ್ಞೂ ಹ್ಞೂ ಆಯ್ತಣ್ಣ ಆಯ್ತಣ್ಣ ಅಣ್ಣ, ಇದು ರೋಡಿಗೆ ಹತ್ತಸಣ ಸಾಕು.
ರಿನ್ಕೋಟ್ ತರ್ಲಾಗಿರಿ ಎಷ್ಟು ಚಂದ ಮಜಾ ಆಕಿತ್ತಂದಿ ಅಣ್ಣ ನಮ್ಗೆ.
ಭಾರಿ ಕೆಲಸ ಆಕಿತ್ತಾನ. ಇಟ್ಟೊತ್ತಿ ಗದ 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 ನಡಗ್ತಿತ್ತಾನ.
ಹಾಂ, ನಿನ್ನ ಇದೇ ಹೋಗಿತ್ತಣ್ಣ, ಎಲ್ಲ ಹೋಗಿತ್ತಣ್ಣ.
ಅಂದ್ರು ಇನ್ನಿಕೊರ್ನ ಕೆಲಸ ಮಾಡ್ತಾನ.
ಹಾಂ, ಏ ಮಾಡ್ತಾನ ಮಾಡಿ. ನೀ ಕೊಡ್ಸಿದೆ ಅಂದ್ಮ್ಯಾಗ ಅಣ್ಣ ಬ್ರ್ಯಾಂಡ್ ಅಣ್ಣ ಇದು.
ಓಹೋ ಓಹೋ ಓಹೋ. ಲಕಡಿ ಪಕಡಿ ಜುಮ್ಮ
ನಡಿವ ನಡಿ ನಡಿ.
ನಡಿ, ಹಸ್ಕಾಸ್ ನಡಿಯೋ, ಇನ್ನೊಂದು ಜರ ನಡಿ, ಇನ್ನೊಂದು ಜರ. ಹಿಂಗ್ರಿ ಇದ್ರ ತಿಂಡಿಲೇ ಬರ್ತಿದ್ವಣ.
ಹಾಂ ಅಣ್ಣ, ಭಾರಿ ಐತ್ಲಣ್ಣ, ಇದಕ್ಕಿಂತ ಭಾರಿ ಐತಿ ರೋಡ್ ಎಂದು
ಏನು ರೋಡಣ, ಏನು ರೋಡ್, ಏನು ಕತಿ ಇದ.
ನೋಡೋಣ. ಹಾಲೇಶ್ ಬೆಳಗುಂದಿ ಅಣ್ಣ ದಿನ ಅಡ್ಡಾಡ್ತಾನಣ್ಣ ಇಲ್ಲಿ, ಹೆಂಗೆ ಅಡ್ಡಾಡ್ತಿದ್ದಾನಣ್ಣ, ನಾವು ಇಷ್ಟಕ್ಕೆ ಹಿಂಗೆ ಮಾಡೋದವನ.
ಅವ್ ದಿನ ಓಡಾಡ್ತಲ್ಲ ಇಲ್ಲಿ
ಹಾಂ, ಟ್ಯಾಕ್ಟ್ರಿ ಎಲ್ಲೇ ಸೋದಿರ್ಬೇಕಣ್ಣ, ಅಲ್ಲಿ ಹೋಗೋಣ
ಬರ್ದ ಇರ್ಕೊಂಡ.
ಹೋಗೋಣ.
ಹ್ಞೂ
ಮತ್ತೆ ಇಲ್ಲೇ ಇಲ್ಲಿ ದಾಟಕ್ಕೆ ಬರುತ್ತೆ, ದಾಟಕ್ಕೆ ಬರಲ್ಲ.
ಅಲ್ಲಿ ಗಿಡ ಬಿದ್ದೈತಲ್ಲ ದಾರ್ಯಾಗ.
ಹ್ಞೂ, ಗಿಡ ಬಿದ್ದರೂ ಟ್ಯಾಕ್ಟ್ರಿ ಹೋಗಲ್ಲ ನಾವು.
ನಮ್ಮ ಕುರಿಯಾರ ಇಂಥ ಹಳ್ಳ ಕೊಳ್ಳ ನೋಡಿರ್ತಾರ ಬುಡದಾಗ ಪಡದಾಗ.
ಹಾಂ ನೋಡಿರ್ತಾರೆ.
ಇದ್ರು ನಮಗೆ ಸದ್ಯದಾಗ ಇಂಥಲ್ಲಿ ಹೋಗಿಲ್ಲ ಅಣ್ಣ ನಾವು.
ಹಾಂ,
ಓಹೋ ಓಹೋ,
ನಮ್ಮ ಬೆನ್ನ ಹತ್ತಣ್ಣ, ನೀ ಎಲ್ಲ ಗುಡ್ಡ ಕಳ್ಳ ಮಣ್ಣ ತೋರಿಸ್ತಾನ.
ನಡಿಯಲ್ಲ ಸಾಕು, ಈ ಜಂಗಲ್ ತೋರಿಸಿ ಅಲ್ಲಿ ಜೀವನದಾಗ. ಆಹಾ ಓಹೋ, ಬರ್ತಾನ ಆಲ್ಗಿಡ ಬಿದ್ದದ.
ಹಾಂ, ಬಂತು. ಎಲ್ಲ ಬಂದ ಕುಂತು ಅನ್ನ ಕರಡಿ ಬಂದರ ಹ್ಯಾಂಗ?
ಹಳದವ ಹಾ ನೋಡ್ರಿ, ಬರೋಬ್ಬರಿ ಆಲಗಿಡ ದಾರಿಗೆ ಮಕ್ಕೊಂಬಿಡತ್. ಈಗ ಸದ್ಯಕ್ಕೆ ತಿಂಡಿಲಿ ಹಿಂಗೆ ಹೋಗ್ಬೇಕು ನಾವು.
ನಿದ್ದೆ ಮಾಡ
ಹೋ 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 ಹೋ. ಅಣ್ಣ ಎಬ್ಸಣ.
ಅಣ್ಣ, ಇದೊಂದು ಜರ ಮುಂದೆ ಐತಣ್ಣ. ನೀ ಇಳಿ ಅಣ್ಣ, ಹೇಳ್ತಾನೆ ನೀನು.
ನಾ ಇಳಿಲ್ಲಣ್ಣ.
ಇಳಿ ಅಣ್ಣ, ಇಳಿ.
ಇಲ್ಲ, ನಾ ಇಳಿಸಿದ್ ನನ್ನ. ಬಾಣ, ತಡಿಯಣ ತಡಿಯಣ, ಬಾ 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 ಅಣ್ಣ, ಬಾಣ. ಹೊಡಿ ಹೊಡಿ ಅಣ್ಣ, ಹೊಡಿ ಅಣ್ಣ.
ಸಾಕಣ್ಣ, ಸಾಕಣ್ಣ, ತೋರ್ಸವಣ.
ಹಾಂ ಬಿಡ, ರೋಡ್ ಮಟ್ಟ ಬಿಡಣ.
ಹಾಂ ಹಾಂ, ಪೂರ ದಂಡಿಗೆ ಹಚ್ಚಿ ತೋರ್ಸಿ ಮುಗಿಸೇ ಬಿಡವಣ ನೀವು. ಕೆರಿ ಐತಣ್ಣ ಇಲ್ಲೊಂದ.
ಹಾಂ ಇರ್ಲಿ ನಂದಿನ ರೋಡಿಗೆ ಹತ್ತಸನ ಸಾಕು.
ಅದ್ದದಣ್ಣ ಇಲ್ಲಿ ಒಬ್ಬ.
ಆಡ ಮೇಸು ಅಜ್ಜ ಒಬ್ಬ ನೋಡಿ ಹೆಂಗೆ ಮೇಸಾತನ. ಅಜ್ಜನ ಆಡಿನ ಕೊಳಕ್ ಗಂಟಿ ನೋಡುವಣ. ಎಲ್ರ ಕಾಂಡೆ ಕಡ್ದಾಗ ಢಳಂಗ್ ಢಳಂಗ್.
ಹಾಂ ಹಾಂ, ಪಿರ್ಕ್ ಪಿರ್ಕ್ ಏನು ಇರಕ್ಕಿಲ್ಲ ಅಣ್ಣ ಇಲ್ಲಿ.
ಯಾಮಲ್ಪ ಕಾಡು ಅಂದ್ಮೇಲೆ ಪ್ರಾಣಿ ಇರ್ತಾವಣ, ನೀ ಚಿರ್ತಿರ್ಬೋದು, ಹುಲಿ ಇರ್ಬೋದು ಅಂತೇಳಿ ಒಂದೊಂದು ಮಳ್ಯಾಗ ಪೀಸ್ ಹೋಗ್ಯಾವಣ ನಾನು.
ಅಜ್ಜ ಇಟ್ಟು ದೌರ್ಯಲ್ಲೇ ಒಬ್ಬ. ಹಾಂ,
ಓಹೋ ಓಹೋ ಓಹೋ, ಲುಂಗಿ ಡ್ಯಾನ್ಸ್ ಆಯ್ತಾನ ಯಾಕೆ?
ನಡಿವೇ ವಾ, ನಡಿ ನಡಿ.
ಇನ್ನೊಂದು ಜರ ನಡಿ, ಬತ್ ನಡಿ.
ನಡಿ ನಡಿ, ಏನೈ ಜೀವನದಾಗ ನಡಿ.
ಬಂದ ಬಿಡ್ತ ನಡಿ ನಾ, ಬಂದ ಬಿಡ್ತದೆ ನಾನು. ಓಲ್ಡ್ ಏಜ್ ತಿಂಡಿಲ್ಲ ರೋಡ್ನಾಗ ಗಾಡಿ ಹೊಡ್ಕೊ ಹೊಂಟವೆ ಮಳ್ಯಾಗ. ಅಣ್ಣ ಅಣ್ಣ ಬೆಂಕಿ ಅಣ್ಣ, ನೀ ರೋಡ್ನಾಗ ಗೀಚ್ ಗಾಡಿ ಹೊಡ್ಕೊಂಡ್ ಬಂದು ಮತ್ತೆ ಏನ್ರ ಖಾಲಿ ರೋಡ್ ಹಚ್ಚಿದ್ವಲ್ಲಣ್ಣ.
ಹಾಂ ಹಾಂ, ಹಚ್ಚಿಸಿಲ್ಲ ಅಣ್ಣ, ಪಕ್ಕ ಹಚ್ಚಿಸಿಲ್ಲ.
ಸಾಕಣ್ಣ ಸಾಕ ಅಣ್ಣ, ಇಪ್ಪತ್ತು ಮುಂದೆ ನೋಡೋಣ ನೀ ಸಾಕು.
ಆಯ್ತಣ್ಣ, ಆಯ್ತು.